ಪತ್ರೀಜಿ ಪ್ರಬೋಧನೆಗಳಲ್ಲಿ ಸತ್ಯಕ್ಕಾಗಿ ಶೋಧಿಸಿದೆನು, ಅದನ್ನು ಕಂಡುಕೊಂಡೆನು ಅಂತ ಪತ್ರೀಜಿ ಗುರುಗಳು ಹೇಳ್ತಾ ಬರ್ತಾರೆ. ನಾವೆಲ್ಲರೂ ದೇವರುಗಳು, ಅದು ನಾನು ತಿಳಿದುಕೊಂಡ ಸತ್ಯ. ನಲವತ್ತು ವರ್ಷಗಳ ಹಿಂದೆ ನಾನು ತಿಳಿದುಕೊಂಡೆನು ಅಂತ ಪತ್ರೀಜಿ ಗುರುಗಳು ತಿಳಿಸ್ತಾ ಬರ್ತಾರೆ. We are all gods. ಅದಕ್ಕೂ ಮೊದಲು ರಾಮ, ಕೃಷ್ಣ ಇವರೇ ದೇವರುಗಳು. ಆದರೆ ನಲವತ್ತು ವರ್ಷಗಳ ಹಿಂದೆ ಎಲ್ಲರೂ ದೇವರುಗಳೇ ಎಂದು ತಿಳಿದು ಹೋಯಿತು. ಅದರಲ್ಲಿ ನಾನು ಒಬ್ಬ ದೇವರು, ಎಲ್ಲರಲ್ಲೂ ನಾರಾಯಣನೇ ಇರುವುದು. ಇದೇ ಆಧ್ಯಾತ್ಮಿಕತೆ. ದೇವರುಗಳಲ್ಲಿ ಕುದುರೆಯು ಕೂಡ ದೇವರೇ, ಹಂದಿಯೂ ಕೂಡ ದೇವರೇ, ಮನುಷ್ಯರು ಕೂಡ ದೇವರೇ ಅಂತಲೇ ಪತ್ರೀಜಿ ಸರ್ ಹೇಳ್ತಾರೆ. ಎಲ್ಲವೂ ದೇವರೇ. ದೇವರನ್ನು ಕೊಂದು ತಿನ್ನಬೇಡ, ಆ ಮೇಕೆಯನ್ನು ಕೊಂದು ತಿನ್ನಬೇಡ, ಆ ಕೋಳಿಯನ್ನು ಕತ್ತರಿಸಬೇಡ, ದೇವರುಗಳನ್ನು ಆರಾಧಿಸಬೇಕು, ಕತ್ತರಿಸಬಾರ್ದು ಅಂತ ತಿಳಿಸ್ಕೊಡ್ತಾರೆ. ನಮ್ಮನ್ನು ನಾವು ಆರಾಧಿಸ್ಕೊಳ್ಬೇಕು. ಕೋಳಿಯನ್ನು ಆರಾಧಿಸಬೇಕು, ಮೇಕೆಯನ್ನು ಆರಾಧಿಸಬೇಕು, ಪ್ರೇಮಿಸಬೇಕು, ಹಸುಗಳನ್ನು ಆರಾಧಿಸಬೇಕು, ದೇವರುಗಳನ್ನು ಆರಾಧನೆ ಮಾಡಬೇಕು. ಎಲ್ಲರನ್ನ ಎಲ್ಲವನ್ನ ಆರಾಧನಾ ಭಾವದಿಂದ ನಾವು ನೋಡಬೇಕಾಗತ್ತೆ. ನಾವೆಲ್ಲರೂ ದೇವರುಗಳು. We are all gods. ನಾವು ಕನಸುಗಳನ್ನು ಕಾಣ್ತಲೇ ಇರ್ತೀವಿ, ನಮ್ಮ ಕನಸುಗಳು ನನಸಾಗ್ತಲೇ ಇರ್ತವೆ. ಏಕೆಂದರೆ ನಮ್ಮ ಕನಸುಗಳು ಎಂತಹ ಕನಸುಗಳು ಅಂದರೆ ಲೋಕ ಕಲ್ಯಾಣಕರವಾದ ಕನಸುಗಳು. ಅವು ನನಸಾಗದಿರಲು ಸಾಧ್ಯವೇ ಇಲ್ಲ. ಪಾಪವು ಪಕ್ವವಾಗುತ್ತವೆ, ಪುಣ್ಯವೂ ಪಕ್ವವಾಗುತ್ತದೆ, ಕನಸುಗಳು ಪಕ್ವವಾಗುತ್ತವೆ, ಎಲ್ಲವೂ ಪಕ್ವವಾಗುತ್ತವೆ. ಪಾಪವು ಪಕ್ವವಾದರೆ ರೋಗ ಬರುತ್ತದೆ, ಪುಣ್ಯವು ಪಕ್ವವಾದರೆ ಭೋಗ ಬರುತ್ತದೆ, ಕನಸುಗಳು ಪಕ್ವವಾದರೆ ಪಿರಮಿಡ್ಸ್ಗಳು ಬರ್ತವೆ. ಇವೆಲ್ಲವೂ ನಮ್ಮ ಕನಸುಗಳು. ಯಾರೋ ಒಬ್ಬರು ಬರ್ತಾರೆ, ಬಂದು ಪಿರಮಿಡ್ನ ನಿರ್ ನಿರ್ಮಾಣ ಮಾಡ್ತಾರೆ. ನಾವು ಬಂದು ಹೇಗೆ ಧ್ಯಾನವನ್ನು ಹೇಳ್ತಾ ಇದ್ದೀವೋ ಅದೇ ರೀತಿಯಾಗಿ ಅವರು ಬಂದು ಪಿರಮಿಡ್ನ ನಿರ್ಮಾಣ ಮಾಡ್ತಾರೆ. ಪ್ರಪಂಚವೆಲ್ಲ ಪಿರಮಿಡ್ಮಯವಾಗಿ ಹೋಗುತ್ತೆ. ಪ್ರಾಣಿಗಳನ್ನು ಪ್ರಾಣಿಗಳಾಗಿ ನೋಡಬೇಡ, ದೇವರುಗಳಾಗಿ ನೋಡಬೇಕು. ಮಾನವರನ್ನು ಮಾನವರಾಗಿ ನೋಡಬೇಡ, ದೇವರುಗಳಾಗಿ ನೋಡಬೇಕು. ನಿನ್ನನ್ನು ನೀನು ಮಾನವನಾಗಿ ನೋಡಿಕೊಳ್ಬೇಡ, ದೇವರಾಗಿ ನೋಡಿಕೊಳ್ಬೇಕು. ಇದೇ ಆಧ್ಯಾತ್ಮಿಕತೆ. ಆಧ್ಯಾತ್ಮಿಕ ದೃಷ್ಟಿಯನ್ನು ಹೊಂದಿರುವುದೇ ಆಧ್ಯಾತ್ಮಿಕತೆ. ಶಾರೀರಿಕ ದೃಷ್ಟಿಯಿಂದ ನೋಡುವುದೇ ಪ್ರಾಪಂಚಿಕತೆ. ಶರೀರದ ದೃಷ್ಟಿಯಿಂದ ನೋಡಿದರೆ ಎಲ್ಲವೂ ದುಃಖವೇ, ಎಲ್ಲವೂ ನರಕವೇ. ಆತ್ಮದೃಷ್ಟಿಯಿಂದ ನೋಡಿದರೆ ಎಲ್ಲವೂ ಸ್ವರ್ಗವೇ, ಎಲ್ಲವೂ ವೈಭೋಗವೇ. ಎಲ್ಲರಿಗೂ ಆಧ್ಯಾತ್ಮಿಕ ದೃಷ್ಟಿ ಬೇಕು, ಆತ್ಮದೃಷ್ಟಿ ಬೇಕು. ಕಲಿತುಕೊಂಡರೆ ಬರುತ್ತದೆ, ತಿಳಿದುಕೊಂಡರೆ ತಿಳಿಯುತ್ತದೆ, ತಿಳಿದುಕೊಳ್ಳದೇ ಹೋದರೆ ತಿಳಿಯುವುದಿಲ್ಲ. ಒಂದು ಕಾರ್ ಡ್ರೈವಿಂಗನ್ನು ಹೇಗೆ ಕಲ್ತ್ಕೊಳ್ತೀವೋ, ಒಂದು ಕಂಪ್ಯೂಟರನ್ನು ನಾವು ಹೇಗೆ ಕಲ್ತ್ಕೊಳ್ತೀವೋ ಹಾಗೆ ಈ ಆಧ್ಯಾತ್ಮಿಕತೆಯನ್ನು ಕೂಡ ಕಲ್ತ್ಕೊಳ್ಬೇಕು. ಕಲಿಸುವವರ ಬಳಿ ಕಲಿತುಕೊಳ್ಬೇಕು, ಕಲಿತುಕೊಂಡವರು ಮತ್ತೊಂದಷ್ಟು ಜನಕ್ಕೆ ಕಲಿಸಬೇಕು. ಆಗ ಪ್ರಪಂಚದಲ್ಲಿ ಎಲ್ಲರೂ ಆಧ್ಯಾತ್ಮಿಕರಾಗಿ ಬಿಡ್ತಾರೆ. ನಾನು ಚಿಕ್ಕವನಿದ್ದಾಗ ಎಲ್ಲಿಯೂ ಧ್ಯಾನ ಅನ್ನೋದಿರಲಿಲ್ಲ, ದೇವಾಲಯ ಅನ್ನೋದಿರ್ತಿತ್ತು, ಪೂಜೆ ಅನ್ನೋದಿರ್ತಾ ಇತ್ತು, ಸಾಷ್ಟಾಂಗ ನಮಸ್ಕಾರಗಳು ಇರ್ತಾ ಇತ್ತು ಆ ದೇವಾಲಯಕ್ಕೆ, ಆ ವಿಗ್ರಹಕ್ಕೆ.
ಆದರೆ ನಾನು ಕಿರಿಯವನಿದ್ದಾಗ ಧ್ಯಾನ ಹೇಳ್ಕೊಡೋರು ಯಾರೂ ಇರಲಿಲ್ಲ. ಹುಡುಕದೆ ಹುಡುಕದೆ ಹುಡುಕಿದೆನು, ಸತ್ಯ ಎಲ್ಲಿದೆ ಅಂತ ಹುಡುಕ್ತಾ ಇದ್ದೆ. ತಂದೆ ತಾಯಿಗಳ ಬಳಿಲಿ ಕೂಡ ದೊರೆಯಲಿಲ್ಲ, ಸ್ಕೂಲ್ ಟೀಚರ್ ಬಳಿ ದೊರೆಯಲಿಲ್ಲ, ಕಾಲೇಜ್ ಲೆಕ್ಚರರ ಬಳಿ ದೊರೆಯಲಿಲ್ಲ, ದೇವಾಲಯದಲ್ಲಿ ಪೂಜಾರಿಯ ಬಳಿ ಕೂಡ ದೊರೆಯಲಿಲ್ಲ, ಹರಿಕತೆಗಳನ್ನು ಹೇಳುವ ಪಂಡಿತರ ಬಳಿಯೂ ದೊರೆಯಲಿಲ್ಲ. ಸತ್ಯಕ್ಕಾಗಿ ಹುಡುಕಾಡಿದೆನು, ನಿಜವಾಗಿ ಹುಡುಕಾಡಿದೆನು. ಆದ್ದರಿಂದ ಸತ್ಯ ಅನ್ನೋದು ದೊರೆಯಿತು. ಏನು ಆ ಸತ್ಯ? ನಾವೇ ದೇವರುಗಳು, ನಾವು ಶರೀರವಲ್ಲ, ನಾವು ಆತ್ಮ ಪದಾರ್ಥ. ಆತ್ಮ ಅದು ಹುಟ್ಟುತ್ತಿಲ್ಲ, ಅದು ಸಾಯುತ್ತಿಲ್ಲ, ಸಂಚರಿಸ್ತಾ ಇದೆ, ಯಾವಾಗಲೂ ಸಂಚರಿಸ್ತಾ ಇರುತ್ತೆ. ಯಾವಾಗಲೂ ನಾರದ ಮಹರ್ಷಿಯಂತೆ ಎಲ್ಲ ಲೋಕಗಳಲ್ಲಿಯೂ ಸಂಚರಿಸುತ್ತಾ ಇರುತ್ತದೆ ಆ ಆತ್ಮ. ನಾವೆಲ್ಲರೂ ಆತ್ಮ ಪದಾರ್ಥಗಳು. ಕೇವಲ ಕೆಲವು ದಿನಗಳಿಗಾಗಿ ಈ ಭೂಲೋಕಕ್ಕೆ ನಾವು ಬಂದಿದ್ದೇವೆ. ಇಗೋ ಈ ರೀತಿಯಾಗಿ ಒಂದಾಗಿ ಇದ್ದೇವೆ. ನಾಳೆ ಎಲ್ಲರೂ ಎಲ್ಲೆಲ್ಲಿಗೂ ಹೊರಟು ಹೋಗುತ್ತೇವೆ, ಬೇರೆ ಲೋಕಗಳಿಗೆ ಹೊರಟು ಹೋಗುತ್ತೇವೆ. ಪುನಃ ಮತ್ತೆ ಯಾವುದೋ ಲೋಕದಲ್ಲಿ ಭೇಟಿಯಾಗುತ್ತೇವೆ, ಪುನಃ ಮತ್ಯಾವುದೋ ಲೋಕಗಳಿಗೆ ಹೊರಟು ಹೋಗುತ್ತಿರುತ್ತೇವೆ. ಯಾವಾಗಲೂ ಈ ರೀತಿಯಾಗಿ ಸುತ್ತುತ್ತಲೇ ಇರುತ್ತದೆ ಆತ್ಮ. ನಾವೆಲ್ಲರೂ ಆತ್ಮ ಪದಾರ್ಥಗಳು. ಅದನ್ನು ತಿಳಿದುಕೊಂಡರೆ ಇನ್ನು ತಿಳಿದುಕೊಳ್ಳಬೇಕಾದದ್ದು ಬೇರೆ ಏನೂ ಇಲ್ಲ. ಪ್ರಪಂಚಕ್ಕೆಲ್ಲ ಆನಾಪಾನಸತಿ ಧ್ಯಾನ ವಿಧಾನದ ಮೂಲಕ ಈ ಆತ್ಮಜ್ಞಾನವನ್ನು ಎಲ್ಲರಿಗೂ ಉಂಟು ಮಾಡುವುದಕ್ಕಾಗಿಯೇ, ನೀಡುವುದಕ್ಕಾಗಿಯೇ ಪಿರಮಿಡ್ ಸ್ಪಿರಿಚುವಲ್ ಸೊಸೈಟೀಸ್ ಮೂಮೆಂಟ್ ಹುಟ್ಕೊಂಡಿದೆ. ನಾವು ಗುಡಿಗಳನ್ನು ಕಟ್ಟುವುದಿಲ್ಲ, ನಾವು ಮಸೀದಿಗಳನ್ನು ಕಟ್ಟುವುದಿಲ್ಲ, ನಾವು ಚರ್ಚ್ಗಳನ್ನು ಕಟ್ಟುವುದಿಲ್ಲ, ನಾವು ಪಿರಮಿಡ್ಗಳನ್ನು ಕಟ್ತೀವಿ. ಪ್ರತಿಯೊಂದು ಸ್ಥಳದಲ್ಲಿಯೂ ಪಿರಮಿಡ್ಸ್ ಕಟ್ತೀವಿ. ಅದಕ್ಕಾಗಿಯೇ ಇದೆ ಈ ಪಿರಮಿಡ್ ಸ್ಪಿರಿಚುವಲ್ ಸೊಸೈಟೀಸ್ ಮೂಮೆಂಟ್. ಯದ್ಭಾವಂ ತದ್ಭವತಿ, ನಾವು ಹೇಗೆ ಅಂದುಕೊಂಡರೆ ಹಾಗೆಯೇ ಆಗುತ್ತದೆ. ಇದೇ ಪರಮ ಆಧ್ಯಾತ್ಮಿಕ ಸೂತ್ರ ಅಂತ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಆಧ್ಯಾತ್ಮಿಕ ಸೂರ್ಯ ನಮ್ಮ ಬ್ರಹ್ಮರ್ಷಿ ಪಿತಾಮಹ ಡಾಕ್ಟರ್ ಸುಭಾಷ್ ಪತ್ರೀಜಿ ಗುರುಗಳು ಬಹಳ ಸೊಗಸಾಗಿ ಪತ್ರೀಜಿ ಪ್ರಬೋಧನೆಗಳಲ್ಲಿ ಅವರು ತಿಳಿಸ್ಕೊಡ್ತಾ ಬರ್ತಾರೆ ಮಾಸ್ಟರ್ಸ್. ಎಷ್ಟು ಸತ್ಯವಾದ ಮಾತುಗಳು ಅಲ್ವಾ? ನಾನು ಈ ಶರೀರವಲ್ಲ, ಆತ್ಮ ಪದಾರ್ಥ ಎಂಬ ಅರಿವಿನಲ್ಲಿ ನಾವೆಲ್ಲರೂ ಜೀವಿಸ್ತಾ ಬರಬೇಕಾಗುತ್ತೆ ಮಾಸ್ಟರ್ಸ್. ಯಾಕೆ ಅಂದರೆ ಸಾವು ನೋವು ಅದೆಲ್ಲ ಕೇವಲ ಈ ಶರೀರಕ್ಕೆ ಹೊರತು ಆತ್ಮಕ್ಕಲ್ಲ. ನಾವು ಯಾವಾಗಲೂ ಶರೀರ ದೃಷ್ಟಿಯಿಂದ ನೋಡೋದನ್ನು ಬಿಟ್ಟು ಆತ್ಮದೃಷ್ಟಿಯಿಂದ ನೋಡ್ತಾ ಬಂದರೆ ಎಲ್ಲವೂ ಕೂಡ ಸುಖವೇ ವೈಭೋಗವೇ ಅಂತ ನಮ್ಮ ಪತ್ರೀಜಿ ಗುರುಗಳು ಬಹಳ ಸೊಗಸಾಗಿ ತಿಳಿಸ್ಕೊಡ್ತಾರೆ. ಧನ್ಯವಾದಗಳು ಮಾಸ್ಟರ್ಸ್.